ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಲೋಕಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜನ್ಮದಿನೋತ್ಸವ ಸತ್ಯಪ್ಪ ಗುರಿಕಾರ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜನ್ಮದಿನದ ಕಾರ್ಯಕ್ರಮ ನಡೆಯಲಿದ್ದು, ಹಿಂದೂ ದೇವಾಲಯಗಳನ್ನು ಕಾಪಾಡಿ ಹಾಗೂ ಧ್ವಂಸಗೊಂಡ ದೇವಸ್ಥಾನಗಳನ್ನು ಪುನರುಜ್ಜೀವನ ಮಾಡಿದ ಕೀರ್ತಿ ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ಸಲ್ಲುತ್ತದೆ. ಈ ಹಿಂದುತ್ವವನ್ನ ಕಾಪಾಡಿದ ಕೀರ್ತಿ ಕೂಡ ಅವರಿಗೆ ಸಲ್ಲುತ್ತದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಅವರ ಈ ಜನಸೇವೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ಅಹಿಲ್ಯಾಬಾಯಿ ಸೇವೆ ಶ್ಲಾಘನೀಯ. ಲೋಕಮಾತೆ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜಯಂತಿ ಅಂಗವಾಗಿ ಭಾರತಾದ್ಯಂತ ಸಂಚರಿಸುವ ಲೋಕಬಾಯಿ ಲೋಕಮಾತೆ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಯಾತ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಮಾರ್ಚು ಇಪ್ಪತ್ನಾಲ್ಕರಂದು ತಮಿಳುನಾಡಿನ ರಾಮೇಶ್ವರದಲ್ಲಿ ದೇವಾಲಯದ ಹೊರ ದೇವಾಲಯದಿಂದ ಹೊರಡುತ್ತದೆ. ಈ ಯಾತ್ರೆಗೆ ಪರಮ ಪೂಜ್ಯ ಶ್ರೀ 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 ಸಿದ್ದರಾಮಾನಂದ ಮಹಾಸ್ವಾಮಿಗಳು, ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಕಲಬುರಗಿ ವಿಭಾಗ ತಿರುಪತಿ ಶಾಖಾ ಮಠ ಹಾಗೂ ಶ್ರೀ ಸಂತ ವಿಜಯಪಾಲ್ ಸಿಂಗ್ ಹರಿದ್ವಾರ ಮಹಾಶಕ್ತಿಪೀಠ, ಲೋಕಮಾತೆ ಮಹಾಶಕ್ತಿಪೀಠ ಹರಿದ್ವಾರ ಇವರು ಸಹ ಅದರಲ್ಲಿ ಭಾಗಿಯಾಗ್ತಾರೆ. ಹಾಗೂ ಸಮಾಜದ ವಿವಿಧ ಗಣ್ಯರು ಸಹ ಈ ಒಂದು ಲೋಕಮಾತೆ ದೇವಿ ಅಹಿಲ್ಯಾಬಾಯಿ ಅವರ ಜ್ಯೋತಿ ಯಾತ್ರೆಗೆ ಆ ದಿನ ಚಾಲನೆಗೆ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಲೋಕಮಾತೆ ದೇಹ ಹೈಲ್ ದೇವಿ ಅಹಿಲ್ಯಾಬಾಯಿ ಅವರ ಪುನರ್ ಜೀರ್ಣೋದ್ಧಾರ ಮಾಡಿದ ಹನ್ನೆರಡು ಜ್ಯೋತಿರ್ಲಿಂಗಗಳು ಇಂತಿವೆ. ಉತ್ತರಾಖಂಡದ ಕೇದಾರನಾಥ್ ಹಾಗೂ ಬದ್ರಿನಾಥ ಜ್ಯೋತಿರ್ಲಿಂಗ, ಉತ್ತರ ಪ್ರದೇಶದ ವಾರಾಣಸಿಯಲ್ಲಿರುವ ವಿಶ್ವನಾಥ ಜ್ಯೋತಿರ್ಲಿಂಗ, ಗುಜರಾತಿನ ರಾಜ್ಕೋಟದ ಸೋಮನಾಥ ಜ್ಯೋತಿರ್ಲಿಂಗ, ಮಧ್ಯಪ್ರದೇಶದ ಉಜ್ಜಯಿನದ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ, ಮಧ್ಯಪ್ರದೇಶದ ಇಂದೂರ್ ಓಂಕಾರೇಶ್ವರ ಜ್ಯೋತಿರ್ಲಿಂಗ, ತಮಿಳುನಾಡಿನ ರಾಮೇಶ್ವರಂ ಜ್ಯೋತಿರ್ಲಿಂಗ, ಆಂಧ್ರ ಪ್ರದೇಶದ ಶ್ರೀಶೈಲಂ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಮಹಾರಾಷ್ಟ್ರದ ನಾಸಿಕದ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಗುಜರಾತದ ದ್ವಾರಕನ ದ್ವಾರಕದ ನಾಗೇಶ್ವರ ಜ್ಯೋತಿರ್ಲಿಂಗ, ಮಹಾರಾಷ್ಟ್ರದ ಪುಣದ ಭೀಮಾಶಂಕರ ಜ್ಯೋತಿರ್ಲಿಂಗ, ಬಿಹಾರದ ಕಿಯಾಲದ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ ಹಾಗೂ ಮಹಾರಾಷ್ಟ್ರದ ಎಲ್ಲೋರ್ ಗುಹೆಯಲ್ಲಿರುವ ಗುಣೇಶ್ವರ ಜ್ಯೋತಿರ್ಲಿಂಗ. ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ಹಿಂದೂ ವಿರೋಧಿಗಳಿಂದ ಹದಿನೇಳನೇ ಶತಮಾನದ ಹಿಂದೆಯೇ ಅವೆಲ್ಲ ಧ್ವಂಸಗೊಂಡಿದ್ದು. ಆ ಧ್ವಂಸಗೊಂಡ ದೇವಾಲಯಗಳನ್ನು ಪುನರ್ ಜೀರ್ಣ ಜೀರ್ಣೋದ್ಧಾರ ಮಾಡಿದಂಥ ಮಹಾತಾಯಿ ಶ್ರೀ ಲೋಕಮಾತೆ ಅಹಿಲ್ಯಾಬಾಯಿ ಅವರಿಗೆ ಸಲ್ತದೆ. ಇಪ್ಪತ್ತೈದನೇ ಶತಮಾನ ಮಾರ್ಚ್ ಇಪ್ಪತ್ನಾಲ್ಕರಂದು ತಮಿಳುನಾಡು ರಾಮೇಶ್ವರದಿಂದ.
ಒಂದು ನಿಮಿಷ.
ಗದಗ ಜಿಲ್ಲಾ ಪತ್ರಿಕಾ ವರದಿಗೆ ನಮಸ್ಕಾರಗಳು. ಹದಿನೇಳನೇ ಶತಮಾನದ ಹಿಂದೂ ದೇವಾಲಯಗಳ ಸೃಷ್ಟಿಕರ್ತೆ ಲೋಕಮಾತೆ ದೇವಿ ಅಹಲ್ಯಬಾಯಿಯವರ ಹೋಳ್ಕರ್ ಅವರ ಒಂದು ಮುನ್ನೂರನೇ ವರ್ಷದ ಜಯಂತ್ಯೋತ್ಸವದ ಅಂಗವಾಗಿ ಲೋಕಮಾತೆ ಅಹಲ್ಯಬಾಯಿ ಹೋಳ್ಕರ್ ಮಹಾರಾಷ್ಟ್ರದ ಅಹಮದ್ನಗರ್, ಈಗಿನ ಅಹಲ್ಯನಗರ ಎಂದು ಕರೆಯುವ ಚೌಂಡಿ ಎಂಬ ಗ್ರಾಮದಲ್ಲಿ ಮೂವತ್ತೊಂದು ಐದು ಸಾವಿರದ ಏಳ್ನೂರ ಇಪ್ಪತ್ತೈದರಲ್ಲಿ ಮಾನೋಜಿ ಶಿಂದೆ ಹಾಗೂ ಸುಶೀಲಾ ಶಿಂದೆ ದಂಪತಿಗಳ ಉದರದಲ್ಲಿ ಜನಿಸಿದ ಆ, ಲೋಕಮಾತೆ ಅಹಲ್ಯಬಾಯಿ ಅವರ ಪತಿ ಖಂಡೇರಾವ್ ಹೋಳ್ಕರ್ ಅವರ ರವರ ಧರ್ಮಪತ್ನಿಯಾಗಿ ಬಾಳಿದರು. ಅಹಲ್ಯಬಾಯಿ ಅವರು ಕುರುಬ, ಮಹಾರಾಷ್ಟ್ರದಲ್ಲಿ ಧನಗರ್ ಸಮಾಜದಲ್ಲಿ ಜನಿಸಿದ ಇವರು ಸಮಾಜದ ಏಳಿಗೆಗಾಗಿ, ಧಾರ್ಮಿಕ ಧಾರ್ಮಿಕ ಕ್ಷೇತ್ರದ ಏಳಿಗೆಗಾಗಿ ಶ್ರಮಿಸಿದವರು ಅಹಲ್ಯಬಾಯಿ ಅವರು. ಹದಿನೇಳನೇ ಶತಮಾನದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಹಿಂದೂ ದೇವಾಲಯಗಳನ್ನು ಕಟ್ಟಿಸಿದ ಕೀರ್ತಿ ಅಹಲ್ಯಬಾಯಿ ಅವರಿಗೆ ಸಲ್ತದೆ. ಮತ್ತು ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಸ್ಥಾಪಿಸಿದ ಕೀರ್ತಿ ಅಹಲ್ಯಬಾಯಿ ಅವರದು. ಅಖಂಡ ಭಾರತದ ಸುಮಾರು ಕಡೆ ಮೂರು ಸಾವಿರಕ್ಕೂ ಹೆಚ್ಚು ದೇವಾಲಯಗಳನ್ನು ನಿರ್ಮಿಸಿ ಧಾರ್ಮಿಕ ಕ್ಷೇತ್ರವನ್ನು ಬೆಳಗಿಸಿದ ಕೀರ್ತಿ ಅಹಲ್ಯಬಾಯಿ ಅವರಿಗೆ ಸಲ್ಲುತ್ತದೆ. ಕರ್ನಾಟಕದಲ್ಲಿ ಅಹಲ್ಯಬಾಯಿ ಅಹಲ್ಯಬಾಯಿಯವರು ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನ ಹಿಂದೂ ಧರ್ಮದ ಪೂಜಾ ವಿಧಿವಿಧಾನಗಳಲ್ಲಿ ಆ, ವಿಧಾನಗಳ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಮಾನವ ಧರ್ಮವನ್ನು ಮೇಲೆತ್ತರಕ್ಕೆ ತಲುಪಿಸಿದ ಕೀರ್ತಿಯು ಸಹ ಅವರಿಗೆ ತಲುಪುತ್ತದೆ. ಲೋಕಮಾತೆ ಅಹಲ್ಯಬಾಯಿ ಅವರು ಆ, ಸಲ್ಲುತ್ತದೆ. ಉದಾಹರಣೆಗೆ ಗೋಕರ್ಣದ ಮಹಾಬಲೇಶ್ವರ ದೇವಾಲಯದ ರಥದ ಮನೆಯ ಎದುರಿಗೆ ಇರುವ ಎದುರಿಗೆ ಇರುವ ಆ, ಶ್ರೀ ಅಹಲ್ಯಬಾಯಿ ಹೋಳ್ಕರ್ ಛತ್ರಂ ಎಂದು ಕೂಡ ಒಂದು ಆ, ಕಲ್ಯಾಣ ಮಂಟಪವನ್ನು ಹದಿನೇಳನೇ ಶತಮಾನದಲ್ಲಿ ಅವರು ನಿರ್ಮಾಣ ಮಾಡಿದ್ದಾರೆ.
ಏ ತಡಿ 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 ತಡ್ರಿ ತಡ್ರಿ, ಹಂಗೆ ಅಡ್ಡ ಬರ್ಬೇಡ.
ಇದರ ನಿರ ಛತ್ರದ ಉದ್ದೇಶ ಆ, ಸರ್ವ ಜನಾಂಗದ ನಿರ್ಮಾಣ ಮಾಡಿರ್ತಾರೆ.